ಲೆವೆಲೆಲ್ಲ ವರ್ಕ್ ಮಾಡಿದ್ದೀರಾ. ಇವತ್ತು ರಾಹುಲ್ ಗಾಂಧಿ ಸಮ್ಮುಖದಲ್ಲಿ ಸಭೆ ನಡೀತಾ ಐತೆ. ಏನು ಇಂಟರ್ನಲ್ ಪಾಲಿಟಿಕ್ಸ್, ಆಂತರಿಕ ಕ- ಗೊಂದಲಗಳಿಗೆಲ್ಲ ತೆರೆ ಬೀಳ್ಬೋದಾ ಸರ್?
ಎಲ್ಲಿದೆ ನೀವು ಆಂತರಿಕ ಗೊಂದಲ ಅಂತ ನನಗೆ ಗೊತ್ತಿಲ್ಲಪ್ಪ. ನೀವೇ ಸೃಷ್ಟಿ ಮಾಡಿ ಹೇಳ್ತಾ ಇದ್ರಿ. ನಮ್ಮಲ್ಲಿ ಯಾವ ಗೊಂದಲ ಇಲ್ಲ ರೀ. ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ, ಗವರ್ನೆನ್ಸ್ ಮಾಡ್ತಾ ಇದ್ದೀವಿ, ಆಡಳಿತ ಮಾಡ್ತಾ ಇದ್ದೀವಿ, ಕಾರ್ಯಕ್ರಮಗಳು ಕೊಡ್ತಾ ಇದ್ದೀವಿ. ಏನೋ ಸಣ್ಣ ಪುಟ್ಟ difference of opinions opinions difference ಅಲ್ಲ, ಡಿಫರೆನ್ಸ್ ಆಫ್ ಒಪಿನಿಯನ್ಸ್ ಇರ್ತದೆ, ಸಹಜವಾಗಿರುತ್ತೆ.
ಸರ್, ಈಗ ಕೆ ಪಿ ಸಿ
ಅದಕ್ಕೇನು ಗೊಂದಲ ಅಂದರೆ ಅಂದ್ಬಿಟ್ರೆ ಏನು ಹೇಳೋದು ನಾವು?
ಸರ್, ಸಹಜವಾಗಿ ಏನು ಗೊಂದಲ ಇಲ್ಲ ಅಂದ್ರು ಅವರೆಲ್ಲ ಅಲ್ಲಿದ್ದು ನೀವ್ ಇಲ್ಲಿದ್ದೀರಿ ಅಂದಾಗ ಅದು ಮೇಲ್ನೋಟಕ್ಕಾದ್ರೂ ಹಂಗ್ ಕಾಣುತ್ತೆ
ಹಂಗ ಪಿ ಸಿ ಸಿ
ಇಲ್ಲಮ್ಮ, ಅದಕ್ಕೆ ಅದಕ್ಕೆ ಸಂಬಂಧವೇ ಇಲ್ಲ.
ಅನ್ನುವಂಥದ್ದು.
ನಾವು ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗದೆ ಇರೋದಕ್ಕೂ ಇಲ್ಲಿ ರಾಜ್ಯದಲ್ಲಿ ಆಡಳಿತವನ್ನು ನಡೆಸೋದಕ್ಕೂ ಸಂಬಂಧವೇ ಇಲ್ಲ.
ಸರ್, ಹಂಗಾರೆ ಪವರ್ ಶೇರಿಂಗು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಚರ್ಚೆ ಕೇವಲ ಊಹಾಪೋಹನ ಸರ್?
ಅಲ್ಲ, ಈಗ ಕೆಲವರು ಬದಲಾವಣೆ ಆಗಬೇಕು ಅಂತಾರೆ, ಕೆಲವರು ಬೇಡ ಅವರೇ ಮುಂದುವರಿಲಿ ಅಂತಾರೆ. ಇದು ಇದು ಇರೋದೇ ಅಲ್ಲ. ನಾನಿರುವಾಗಲೂ ಅದೇ ರೀತಿ ಇತ್ತು. ನಾನು ಎರಡನೇ ಸರಿ ಆಗ್ಬೇಕು ಮುಂಚೆ, ಮೊದಲನೇ ಸರಿ ನನ್ನ ಟರ್ಮ್ ಮುಗಿದಾಗ ಇದೇ ರೀತಿ ಆಯಿತು. ಆವಾಗ ನಮ್ಮ ಸೀನಿಯರ್ ಲೀಡರ್ಸ್ನೆಲ್ಲ ಕರೆದು ಮಾತಾಡಿದರು. ಮಾತಾಡಿ ಇಲ್ಲ ಅವರೇ ಮುಂದುವರಿಲಿ ಅಂತೇಳಿ ನನಗೆ ಕಂಟಿನ್ಯೂ ಮಾಡಿದರು.
ಈಶ್ವರ್ ಖಂಡ್ರೆ ಅವರು ಬೆಳಗ್ಗೆನೆ ಹೋಗಿದ್ದಾರೆ ಸರ್ ಹೈಕಮಾಂಡ್.
ಅಲ್ಲಲ್ಲ, ಇರ್ಬೋದು, ಗೊತ್ತಿಲ್ಲ ನನಗೆ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಇದು ಪ್ರಕ್ರಿಯೆ ನಡೀತಾ ಇರೋದು ಹಾಗೆ.
ಏನಾದ್ರು ತಮ್ಮ ಅಭಿಪ್ರಾಯ ಏನಾದ್ರು ಕೇಳಿದ್ರ ಸರ್ ಎ ಸಿ ಸಿ ಲೆವೆಲ್ ಅಲ್ಲಿ ಅದೇ ರಾಜ್ಯದಲ್ಲಿ ನಡೆದಿರೋ ಬೆಳವಣಿಗೆಗಳ ಬಗ್ಗೆ?
Thank you. ಯಾರು ಏನಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಇಲ್ಲ, ಯಾರು ನಾನು ಕೇಳುವಿಲ್ಲ. ಅದು ಸಾಮ ಆ ವಿಷಯನೇ ಬಂದಿಲ್ಲಪ್ಪ. ನಾನು ನೀವೇನು
ಡೆಲ್ಲಿಲಿ ತಮ್ಮ ಅನುಪಸ್ಥಿತಿ ಕಾಣ್ತಾ ಇದೆ ಸರ್, ಯಾಕಂದ್ರೆ
ಅದೇ ಫೋಟೋನು ನೋಡಿದೆ ನಾನು, ಕಾಣ್ತಾ ಇಲ್ಲ ನಾನು. ಆ ಫೋಟೋ ನೋಡಿದೆ ಬೆಳಗ್ಗೆ
ಅದಕ್ಕೆ ಅಂದಿದ್ದು ಸರ್, ಎಲ್ಲರೂ
ಅಂದ್ರೆ
ಪೇಪರಲ್ಲಿ,
ಕೂತಿದ್ದಾರೆ, ನೀವಿಲ್ಲ ಅಂತ.
ಅಲ್ಲ ಸರ್, ನೀವಾಗಿ ಗೈರ ಅಲ್ಲ
ನಾನು ಕಾಣ್ತಾ ಇಲ್ಲ.
ಸುದೀರ್ಘವಾಗಿ
ಅಲ್ಲಿ
ಸರ್, ನೀವ
ಕೆಪಿಸಿಸಿ ಅಧ್ಯಕ್ಷರಾಗಿದ್ರಿ, ಎಂ ಎಲ್ ಸಿ ನಾಮಿನೇಷನ್ಸ್ ನಡೀತಾ ಇದೆ,
ಹಾ,
ಏ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ರೀ,
ಯಾಕೆಂದ್ರೆ ಕೋಆರ್ಡಿನೇಷನ್ ಕಮಿಟಿ ಬೇರೆ
ತಮ್ಮ ಅಭಿಪ್ರಾಯ ಇಂಪಾರ್ಟೆಂಟ್ ಅಂತ ಅಂತ.
ಏನು ಇಂಪಾರ್ಟೆಂಟ್ ಇಲ್ಲ.
ನಿಮ್ದೇ ಅಲ್ವಾ ಸರ್?
ನಾವು
ಕೋಆರ್ಡಿನೇಷನ್ ಕಮಿಟಿ ನೀವೇ ಚೇರ್ಮನ್.
ನಮ್ದು ಅಭಿಪ್ರಾಯ ಏನು ಇಂಪಾರ್ಟೆಂಟ್ ಏನು ಇದೆಲ್ಲ ಈಗ ಪ್ಯಾಸೇಜ್ ಆಫ್ ಟೈಮ್ ಚೇಂಜ್ ಆಗ್ತಾ ಇರುತ್ತೆ
ಇನ್ಯಾವ ಕಮಿಟಿ ಮೀಟಿಂಗ್ ಗಳಿಗೆ ನಾವು ಭಾಗಿಯಾಗಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು.
ನೋಡಿ. ಅದು ಸಭಾಧ್ಯಕ್ಷರಿಗೂ ಅವರಿಗೂ ಬಿಟ್ಟಿರೋ ಅಂಥದ್ದು. ಇದರಲ್ಲಿ ನಮ್ಮದೇನು ಪಾತ್ರ ಇಲ್ಲ, ಸರ್ಕಾರದ ಸರ್ಕಾರದ ಪಾತ್ರ ಇಲ್ಲ.
ಕಾಂಗ್ರೆಸ್ ಪರವಾಗಿ ಅವ್ರಿದ್ದಾರೆ ಅಂತ.
Is the speaker belongs to everybody.
Khader.
ಅದನ್ನು ನಾವು ಆಯ್ಕೆ ಮಾಡುವಾಗ ಯುನಾನಿಮಸ್ ಆಗಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಬಿ ಜೆ ಪಿಯವರು ಅವ್ರನ್ನ ಆಯ್ಕೆ ಮಾಡಿದಾರಲ್ವಾ, ಅವರು ಇವ್ರ ಪರವಾಗಿ ಅವ್ರ ಪರವಾಗಿ ಮಾಡೋಕ್ಕಾಗೋದಿಲ್ಲ. ಸಭಾಧ್ಯಕ್ಷರ ಪೀಠದ ಹತ್ತಿರ ಶಾಸಕರು ಹೋಗಿ ಗಲಾಟೆ ಮಾಡಿದಾಗ, ಪೇಪರ್ ಹರಿದಾಕಿ ಅವ್ರ ಮುಖದ ಮೇಲೆ ಎಸೆದಾಗ ಯಾವ ಸಭಾಧ್ಯಕ್ಷರು ಅವರ ನಿಯಮಗಳನ್ನು ಇಂಪ್ಲಿಮೆಂಟ್ ಮಾಡದೇ ಇರ್ತಾರೆ ಹೇಳಿ ನೋಡ. ಅದನ್ನು ಅವ್ರು ಮಾಡಿದ್ದಾರೆ. ಅದು ಅವರು ಎಕ್ಸ್ಪೆಲ್ ಮಾಡಬೇಕಾದ್ರೆ ಅವರು ಕೂಡ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿ ಹೆಚ್ಚು ಕಡಿಮೆ ತಾವು ನೋಡಿದ್ರಿ, ಎರಡು ಮೂರು ಗಂಟೆ ನಡೀತು ಅದು. ಅಂಥ ಸಂದರ್ಭದಲ್ಲಿ ಅವರು ಎಷ್ಟು ಪರಿಪರಿಯಾಗಿ ಕೇಳ್ಕೊಂಡ್ರು, ನೀವೆಲ್ಲ ಕೆಳಗಡೆ ಹೋಗಿ ನಿಮ್ಮ ಸ್ಥಾನಗಳಿಗೆ ಹೋಗಿ ಅಂಥೇಳಿ ಅವರು ಕೇಳ್ಕೊಂಡಿದ್ದಾರೆ. ಅವರೇನು ಸುವಮೋಟ ಹಾಗೆ ಮಾಡಿಲ್ಲ. ಅವರಷ್ಟೇ ಅವ್ರ ಮಾತಿಗೆ ಗೌರವ ಕೊಡಲಿಲ್ಲ ಅಂದರೆ, ನಾವೆಲ್ಲ ಸಭಾಧ್ಯಕ್ಷರ ಮಾತಿಗೆ ಗೌರವ ಕೊಡೋದಿಲ್ಲ ಅಂದರೆ ನಿಯಮಗಳಿದ್ದಾವೆ, ನಾವೇ ಮಾಡ್ಕೊಂಡಿರ್ತಕ್ಕಂಥ ನಿಯಮಗಳಿದ್ದಾವೆ. ಆ ನಿಯಮದ ಅಡಿಯಲ್ಲಿ ಅವರನ್ನು ಆಚೆ ಹಾಕಿದ್ದಾರೆ. ಅದರಿಂದ ಅದು ಅವರಿಗೆ ಮತ್ತು ಸಭಾಧ್ಯಕ್ಷರಿಗೆ ಬಿಟ್ಟಿರ್ತಕ್ಕಂಥದ್ದು, ಸರ್ಕಾರದ ಪಾತ್ರ ಏನೂ ಇಲ್ಲ.
ಸರ್, ಎರಡು ಘಟನೆಗಳಲ್ಲಿ ಗೃಹ ಸಚಿವರು ಪ್ರೋಗ್ರಾಮ್ನ ಮಿಸ್ ಮಾಡಿದ್ರು. ಒಂದು ಸಿದ್ಧಗಂಗಾ ಮಠದ ಇರ್ಬೋದು, ಇನ್ನೊಂದು ಕರ್ನಾಟಕ ಭವನ ಉದ್ಘಾಟನೆ.
ನೋಡಿ, ಕರ್ನಾಟಕ ಭವನದ ಉದ್ಘಾಟನೆ, ಅದಕ್ಕೆ ಫೌಂಡೇಶನ್ ಹಾಕಿದವನೇ ನಾನು.
ಹೌದು.
ನಾನು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಫೌಂಡೇಶನ್ ನಾನೇ ಹಾಕಿದ್ದೇನೆ. ಅದೇನು ಗೊತ್ತಿಲ್ಲ ನನಗೆ, ಕಾರಣಾಂತರದಿಂದ ಅವರು ಯಾರೂ ನನಗೆ ಆಹ್ವಾನ ಮಾಡಿರಲಿಲ್ಲ. ಸೊ ನಾನು ಇಲ್ಲಿಂದ ಡೆಲ್ಲಿಗೆ ಹೋಗಬೇಕು ಅಂತಂದರೆ ಆಹ್ವಾನ ಇಲ್ಲದೆ ಹೆಂಗೆ ಹೋಗೋದು? ಅದಕ್ಕಾಗಿ ಹೋಗಲಿಲ್ಲ ನಾನು.
ಬಹುತೇಕ ಸಚಿವರು ಬೆಳಗ್ಗೆನೂ ಹೋಗಿಲ್ಲ.
ಸರ್, ಸಿದ್ಧಗಂಗಾ ಸರ್.
ಗೊತ್ತಿಲ್ಲ, ನಾನು ಹೋಗಿಲ್ಲ. ನನಗೆ ಕರೀದೆ ಹೆಂಗೆ ಹೋಗೋದು ಅಂತ ನಾನು ಹೋಗಲಿಲ್ಲ.
ಸಿದ್ಧಗಂಗಾ
ಜೊತೆಗೆ ಅಂಥ ಇಂಪ ಇಂಪಾರ್ಟೆಂಟ್ ಏನು ನನಗೆ ಅನಿಸ್ಲಿಲ್ಲ.
ಸಿದ್ಧಗಂಗಾ
ಯಾಕೆಂದರೆ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ದಾರೆ, ನಾವೆಲ್ಲ ಹೋಗೋ ಅಗತ್ಯ ಇಲ್ಲ ಅಂತ ನಾನೇನು ಹೋಗಲಿಲ್ಲ. ಇನ್ವಿಟೇಷನ್ ಕೊಟ್ಟು ನಾನು ಕರೀಲಿಲ್ಲ ಅನ್ನೋದು ಕಾರಣ ಅಲ್ಲ, ಆದರೆ ನಾನು ಅಗತ್ಯ ಇಲ್ಲ ಅಂತ ಹೋಗಿಲ್ಲ.
ಬಟ್ ಸರ್,
ಮಠದ ಸರ್
ಎರಡನೇದು, ಸಿ
ಸಾಕಷ್ಟು ಜನ ಸಚಿವರು ಹೋದಾಗ ಒಬ್ರು ಸೀನಿಯರ್ ಮಿನಿಸ್ಟರ್ ಅವರು, ಕಾಂಗ್ರೆಸ್ ಪಾರ್ಟಿ ಹಿರಿಯ ನಾಯಕರು, ಡೆಪ್ಟಿ ಸಿ ಎಂ ಅವರಾಗಿದ್ದವರು, ನೀವು inauguration, ನೀವು ನೀವು ಸ್ಟೆಪ್ಪಿಂಗ್ ಸ್ಟೋನ್ ಹಾಕಿದ್ದು ಸರ್ ಕರ್ನಾಟಕ ಭವನಕ್ಕೆ.
ನನಗೇನು ಅಗತ್ಯ ಇಲ್ಲಲ್ರಿ, ನನಗೆ ನನಗೇನು ನನಗೇನು ಅಗತ್ಯನೇ ಇಲ್ಲ ಅದು. ಅವರು ಮುಖ್ಯಮಂತ್ರಿಗಳಿರುವಾಗ ನಮ್ಮದೇ ನಮ್ಮನ್ನೆಲ್ಲ ರೆಪ್ರೆಸೆಂಟ್ ಮಾಡೋರು ಯಾರು? ಮುಖ್ಯಮಂತ್ರಿಗಳು. ಅವರೇ ಇದ್ದಾರೆ, ನಾವ್ಯಾಕೆ ಹೋಗ್ಬೇಕು?
ಸರ್ ಮಠದ್ದು ಸರ್
ಮಠದ್ದು ಸರ್.
ಮಠದ್ದೇನಿಲ್ಲ, ನಾವು ನಮಗೆ ನನ್ನ ನಮ್ಮ ಕುಟುಂಬಕ್ಕೆ ಮಠಕ್ಕೆ ಅವಿನಾಭಾವ ಸಂಬಂಧ. ಸ್ವಾಮೀಜಿಯವರಿಗೂ ನಮ್ಮ ತಂದೆಯವರಿಗೂ ಭಾಳ ದೊಡ್ಡ ಸಂಬಂಧ ಇದ್ದಂಥದ್ದು. ನಾನು ನನಗೆ ಬೇರೆ ಏನೋ ಕೆಲಸ ಇತ್ತು, ಅದಕ್ಕೋಸ್ಕರ ನಾನು ಬೇರೆ ಸಂದರ್ಭದಲ್ಲಿ ನಾವು ನಾವು ತಿಳ್ಕೊಂಡಾಗೆಲ್ಲ ಮಠಕ್ಕೆ ಹೋಗ್ತೀನಿ. ಯಾವಾಗ ಅಂದ್ಕೊಳ್ತೀವಿ ಮಠಕ್ಕೆ ಹೋಗ್ಬೇಕು ಅಂತ ಅವಾಗೆಲ್ಲ ಮಠಕ್ಕೆ ಹೋಗ್ತೀನಿ. ಈಗಲೂ ಕೂಡ ಆ ಕಾರ್ಯಕ್ರಮ ಒಂದು ಮಿಸ್ ಆಗಿದೆ ಬಿಟ್ಟರೆ ನಾನು ಯಾವಾಗಲೂ ಹೋಗ್ತೀನಿ. ನಾಳೆನೋ ಇವತ್ತು ಹೋಗಿ ನನ್ನ ಗೌರವ ಸಮರ್ಪಣೆ ಮಾಡಿ ಬರ್ತೀನಿ.
ಸರ್, ಅದು ವಿಮರ್ಶೆ ಹೆಂಗಾಗ್ತಿದೆ ಅಂದ್ರೆ ಅಧ್ಯಕ್ಷರು ಮತ್ತೆ ಹೋಮ್ ಮಿನಿಸ್ಟರ್ ನಡುವೆ ಮನಸ್ಸು.
ಏ ಇಲ್ಲಪ್ಪ, ಆ ಥರ ಏನಿಲ್ಲ. ನಾನು ಈಗಲೇ ಬೇಕಾದ್ರೆ ಅವ್ರ ಮನೆಗೆ ಹೋಗ್ತೀನಿ, ಅಧ್ಯಕ್ಷರ ಮನೆಗೆ ಈಗಲೇ ಹೋಗ್ತೀನಿ.
ಅವ್ರಿಲ್ವಲ್ಲ ಸರ್?